लिंग रूपिणी श्री सांभा नमह मधुपर्क समर्पयाम आप्यादे विश्व लिंगण स्त्री सांबा नम कीरण स्नापयामे सत्योजात मंत्रेण सुधो स्नापया दि कशंताजन ನಿಂಗಿ ಶ್ರೀ ಸಾಂಭಾ ಗೋದ್ನ ಸ್ನಾಪ ಮಂತ್ರಣ ಶುದ್ಧ ನಿಂಗಿಣ ಸಾಂಭಾ ನಮಃ ಗೋದತ್ನಾ ಸ್ನಾಪಿಯೋ

सखात्रिये जपाभिषेके विनियोग Hare Krishna Hare Krishna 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 Hare Hare

ಕನ್ನಡ ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ ಹಟ್ಟಿ ಚಿನ್ನದ ಗಣಿ ಧನ್ಯವಾದಗಳು